ಆಗಸ್ಟ್ ಫಿಫ್ಟೀನ್ ಸಿನಿಮಾದು ಇಷ್ಟು ಕಥೆ ಆಯಿತು. ಅದು ಕಟ್ ಮಾಡಿದ್ರೆ ಮತ್ತೆ ನಾವು ನಾರ್ಮಲ್ ಲೈಫಿಗೆ ಮತ್ತೆ ಓಕೆ ಬಂದ್ವಿ.
ಎಲ್ಲ ಹಳೆ ಬಿಲ್ಡಿಂಗ್,
ಅದೇ ಬಿಲ್ಡಿಂಗ್ ಅದೇ ಬಿಲ್ಡಿಂಗ್ ಬಂದ್ವಿ.
ಅನ್ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್
ಅದೇ ಅದೇ ಕನ್ಸ್ಟ್ರಕ್ಷನ್ ಬಿಲ್ಡಿಂಗೇ ಬಂದ್ವಿ.
ಕನ್ಸ್ಟ್ರಕ್ಟ್ ಆಗಿತ್ತು.
ಹಂಗೆ ಹಂಗೆ ಸಿಮ್ ಅರ್ಧದಲ್ಲೇ ನಿಂತಿತ್ತು ಅದು, ಫುಲ್ ಸಂಪೂರ್ಣ ಆಗಿರಲಿಲ್ಲ. ಸುಮಾರು ವರ್ಷ, ಒಂದು ಐದಾರು ವರ್ಷ ಹಂಗೆ ಇತ್ತು ಅದು. ಅದು ಆ ಐದಾರು ವರ್ಷ ಅದು ಏನು ಲಿಟಿಗೇಷನ್ ಪ್ರಾಬ್ಲಮ್ಮೋ ಇನ್ನೊಂದು ಇನ್ನೊಂದು ಗೊತ್ತಿಲ್ಲ. ಐದಾರು ವರ್ಷ ನಾವು ಅದೇ ಬಿಲ್ಡಿಂಗಲ್ಲಿ ಇದ್ವಿ ನಾವು. ಅದು ಬಿಟ್ಟರೆ ಬೇರೆ ಎಲ್ಲೂ ದಾ ಹೋಗೋ ದಾರಿ ಇಲ್ಲ, ಆಪ್ಷನ್ ಇಲ್ಲ. ಆಗಸ್ಟ್ ಫಿಫ್ಟೀನೆಲ್ಲ ಮುಗ್ದಾದ್ಮೇಲೆ ಸೊ ಮತ್ತೆ ರಘುವೀರ್ ಸಾರು ಸಿನಿಮಾ ಮಾಡಿದ್ರು, ನೋಡಿದ್ರೆ ಅದು ತೆರೆ ಮೇಲ್ಗಡೆ ಥಿಯೇಟ್ರಲ್ಲಿ ಕಾಣಿಸ್ಕೊಂತ ಅಂದ್ವಿ, ಥಿಯೇಟ್ರಲ್ಲಿ ಕಾಣಿಸ್ಕೊಂಡಿಲ್ಲ. ಮತ್ತೆ ಇವ್ರಿಗೆ ಎಲ್ಲೂ ಪಬ್ಲಿಸಿಟಿ ಪ್ರಚಾರ ಟೋಟಲಿ ನಿಲ್ಲಾಯಿತು. ಆಮೇಲೆ ಇವ್ರಿಗೆ ಸ್ವಲ್ಪ ಮತ್ತೆ ಡಿಪ್ರೆಷನ್ಸ್ ಸ್ಟಾರ್ಟ್ ಆಗ್ತಾ ಬಂತು. ಏನು ಡಿಪ್ರೆಷನ್ಸ್ ಅಂದರೆ ಫೈನಾನ್ಷಿಯಲ್ ಡಿಪ್ರೆಷನ್ಸ್. ಅದೇನೋ ಹಂಸಲೇಖ ಸರ್ ಅವ್ರ ಅಣ್ಣ ಸಿನಿಮಾ ಸಿಕ್ತು ಅಂತ ಖುಷಿ ಖುಷಿಯಾಗಿ ಹೆಂಗೋ ಮಾಡಿದ್ರು. ಬಟ್ ಅದು ಮುಂಚೆನೇ ದುಡ್ಡು ತೊಗೊಂಡಿದ್ರು ಅನ್ಸುತ್ತೆ ಇವರು. ಆ ಸಿನಿಮಾ ಮಾಡೋ ಟೈಮಲ್ಲಿ ಇವ್ರಿಗೆ ಏನು ಅಲ್ಲಿಂದ ದುಡ್ಡು ಬರ್ತಾ ಇರಲಿಲ್ಲ. ಸುಮ್ಮನೆ ಅವರು ಹೋಗೋ ಬರೋ ಕನ್ವಿನ್ಸ್ ಎಲ್ಲ ಕೊಡೋರು. ಆ ಹೆಚ್ಚು ಮಟ್ಟಕ್ಕೆ ಇವರೇನು ಅಷ್ಟೊಂದು ಖುಷಿಯಾಗಿ ಏನೂ ಇರ್ತಿರ್ಲಿಲ್ಲ. ಯಾಕಂದರೆ ಮೊದಲೇ ದುಡ್ಡು ಇಸ್ಕೊಂಡಿದ್ರು ಅನ್ಸುತ್ತೆ ಇವರು. ದುಡ್ಡಿನ ವ್ಯವಹಾರ ನಂಗೆ ಗೊತ್ತಿರಲಿಲ್ಲ, ಬಟ್ ಗೊತ್ತಾಗುತ್ತೆ ಅದು ದುಡ್ಡು ಇಸ್ಕೊಂಡಿದ್ರು ಇವ್ರು ಮೊದಲೇ ಅನ್ನೋದು. ಖುಷಿಯಾಗಿ ಏನು ಆಮೇಲೆ ಬಂದಮೇಲೆ ಸಿನಿಮಾ ಎಲ್ಲ ಮುಗಿದ್ಮೇಲೆ ಖುಷಿ ಏನಿರಲಿಲ್ಲ. ಮತ್ತೆ ಅದೇ ಸ್ಲೋ ಮೋಷನ್, ಮತ್ತೆ ದುಡ್ಡಿಲ್ಲ, ಕಷ್ಟ, ಸರಿಯಾಗಿ ಊಟ ಇಲ್ಲ, ಹ್ಯಾಪಿಯಾಗಿರೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಇವ್ರು ಏನು ಮಾಡಿದ್ರು, ಮನೇಲಿ ಸಿಂಧು ಅಕ್ಕ ಟಿ ವಿ ಕೊಡಿಸಿದ್ರಲ್ಲ, ಪೋರ್ಟೇಬಲ್ ಫಿಲಿಪ್ಸ್ ಟಿ ವಿ, ಅದೊಂದು ದಮ್ಲೂರಲ್ಲಿ ಒಬ್ಬ ಸೇಟು ಇದ್ದಾನೆ. ಅವನು ಮಾರ್ವಾಡಿ, ಎಂಥ ಮಾರ್ವಾಡಿ ಅಂದರೆ ಇಡೀ ವರ್ಲ್ಡಲ್ಲಿ ಇವನು ಒಬ್ಬ ಬಿಟ್ಟರೆ ಬೇರೆ ಇನ್ನು ವರ್ಲ್ಡಲ್ಲಿ ಎಲ್ಲೂ ಹುಡ್ಕಕ್ಕೆ ಸಾಧ್ಯ ಇಲ್ಲ, ಯಾರೂ ಸಿಗೋದೇ ಇಲ್ಲ. ಅಂದರೆ ಆ ಮನುಷ್ಯ ಮಾರ್ವಾಡಿ ಹೇಳ್ಬೇಕಂದ್ರೆ ಅವನು ಒಂದು ಲೆಕ್ಕದಲ್ಲಿ ಎಷ್ಟೋ ಜನ ಪಾಲಿಗೆ ಅವ್ನು ದೇವ್ರಂತಲೇ ಹೇಳ್ಬೋದು. ಅವನ ಎಲ್ಲರೂ ಆ್ಯಕ್ಚುಲಿ ಅವನು ಅವನ ದೇವ್ರ ಥರನೇ ಪಾಲಿಸೋರು. ಯಾಕಂದರೆ ಅವನು ಯಾರೇ ಹೋದರೂ ಕೂಡ ಇಡೀ ಇಂದ್ರನಗರ, ದಮ್ಲೂರು, ದೂಪ್ನಹಳ್ಳಿ, ಆ ನಿಯರ್ ಈಜಿಪುರ, ಆ ಕೋರಮಂಗಲ, ಆ ಕಡೆ ಈ ನಿಯರ್ ಬೈ ರಿಚ್ ಈ ಸರೌಂಡಿಂಗ್ ಸುತ್ತಮುತ್ತ ಜನ, ಓಲ್ಡ್ ಏರ್ಪೋರ್ಟ್ ರೋಡ್, ಮುರುಗೇಶ್ ಪಾಳ್ಯ, ಆ ಹೆಚ್ ಎಲ್ಲು ಎಲ್ಲ ಅವನ್ನೆಲ್ಲರಿಗೂ ಗೊತ್ತು ಆ ಸರೌಂಡಿಂಗು. ಆ ಸರೌಂಡಿಂಗ್ ಅವನೊಂಥರ king king maker, king boss ಅಂತಲೇ ಹೇಳ್ಬೋದು ಅವನು ಮಾರ್ವಾಡಿ. ಹೇಗಂದರೆ ಅವನ ಹತ್ರ ಯಾರೇ ಹೋದರೂ ಬರೇ ಕೈ ಅಂತೂ ಯಾರಿಗೂ ಕಳಿಸ್ತಾ ಇರಲಿಲ್ಲ. ಅವ್ನು ಪ್ರತಿಯೊಂದು ಏನಾದರೂ ಒಂದು ಇಟ್ಕೊಂಡು ಒಂದು ದುಡ್ಡು ಕೊಟ್ಟೆ ಕಳ್ಸೋನು. ನಾಲ್ಕಣಿ ವಸ್ತು ಆದರೂ ಕೂಡ ಒಂದು ಹತ್ತು ಪೈಸೆ ಆದರೂ ಕೊಟ್ಟು ಕಳ್ಸೋನು ಅಂಥ ವ್ಯಕ್ತಿ ಅವನು. ಅಂಚಲ್ಲಿ ಅವನ್ನ ತುಂಬ ಜನ ನೆನೆಸ್ಕೊತಾರೆ. ನಾವೇನು ಮಾಡ್ತಿದ್ವಿ ಅಂದರೆ ರಘುವೀರ್ ಸರು ಆ ಜಾಗ ಯಾರು ಅಡ್ರೆಸ್ಸು ರಘುವೀರ್ ಸರ್ಗೆ ಹೇಳ್ಬಿಟ್ಟಿದ್ದಾರೆ, ಸರ್ ಈ ಥರ ಹಿಂಗುವ ಆಡ ಇಟ್ಕೊತಾರೆ ಅಲ್ಲಿ ಅಂತ. ರಘುವೀರ್ ಸರ್ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ತೊಗೊಂಡೋಗಿ ಟಿ ವಿ ಮೊದಲು ಅಡ ಇಟ್ಟೆ ನಾನು. ರಘುವೀರ್ ಸಾರು ಸಿಂಧು ಅಕ್ಕ ಕೊಡಿಸಿದ್ರು ಟಿ ವಿ. ಆಗ ಒಂದೂವರೆ ಸಾವಿರ ರೂಪಾಯಿಗೇನೋ ಅಡ ಇಟ್ವಿ ಅದು ಟಿ ವಿ. ಅದ್ರ ಬೆಲೆ ಬಂದು ಅದು ನಾಲ್ಕೂವರೆ ಸಾವಿರ ರೂಪಾಯಿನ ಕಲರ್ ಟಿ ವಿ ಫಿಲಿಪ್ಸು.
ಮೂ ಒಂದೂವರೆ ಸಾವಿರ ರೂಪಾಯಿನ ಅಡ ಇಟ್ವಿ. ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಬಂತು. ದುಡ್ಡು ಗೊತ್ತಲ್ಲ, ಆಗಲೇ ನಾನು ಸ್ಟಾರ್ಟಿಂಗ್ ಮೊದಲೇ ಹೇಳಿದ್ದೀನಲ್ಲ, ರಘುವೀರ್ ಸರ್ ಕೈಲಿ ದುಡ್ಡು ಬ ಬಂದರೆ ಒಂಥರ ನಾವು ಕೆ ಆರ್ ಎಸ್ ನೀರು ಹೆಂಗೆ ತಮಿಳ್ನಾಡಿಗೆ ಹರಿದು ಬಿಡ್ತಾ ಇರ್ತೀವಿ ಆ ರೀತಿಲಿ ಇವ್ರ ಕೈಲಿ ನಿಲ್ಲೋದೇ ಇಲ್ಲ, ಕಾವೇರಿ ನೀರು ಹೋದಂಗೆ ಹೋಗ್ತಾನೆ ಇರುತ್ತೆ. ಈ ಒಂದೂವರೆ ಸಾವಿರ ರೂಪಾಯಿ ತಂದು ಕೊಟ್ಟಿದ್ದಷ್ಟೇ. ಅವತ್ತು ಮಾಮೂಲಿ ಬಾಟ್ಲು ಅದು ಇದು ದುಡ್ಡಿದ್ರೆ ಸಾಕು, ಇವರು ಯಾರಾದರೂ ಇಲ್ಲಿ ಸಿನಿಮಾದವ್ರನ್ನ ಕರೀತಾರೆ, ಇಲ್ಲ ಅವರು ಇರೋ ಫ್ರೆಂಡ್ ಸರ್ಕಲ್ಲು ಕರೆದು ಇಡೀ ದುಡ್ಡು ಖಾಲಿ. ಓಕೆನಾ? ಒಂದೂವರೆ ಸಾವಿರ ರೂಪಾಯಿ ಅವತ್ತು ಅರ್ಧ ಖಾಲಿ ಆಯಿತು. ನೆಕ್ಸ್ಟ್ ಡೇನು ಸ್ವಲ್ಪ ಎರಡು ದಿವಸ ಮಜಾ ಮಾಡಿದ್ರು ಅವರು, ಖಾಲಿ. ಮನೇಲಿ ನನಗಂತೂ ಟಿ ವಿ ಇಲ್ಲ, ಹೆಂಗೋ ಅವಾಗ ಟೈಮ್ ಪಾಸ್ ಆಗೋದು ಟಿ ವಿ ಟಿ ವಿ ಇಲ್ಲ, ಬೋರು. ಸರಿ, ಮತ್ತೆ ದುಡ್ಡು ಬೇಕು. ಅವ್ರು ಆ್ಯಕ್ಚುಲಿ ಸೋನಿ ದೊಡ್ಡ ಮ್ಯೂಸಿಕ್ ಸಿಸ್ಟಮ್ ಇತ್ತು ಆಗೆಲ್ಲ ಒಂದು, ಅದರಲ್ಲಿ ಅದು ಎಲ್ ಇ ಡಿ ಅಂತ ಏನೋ ಬರೋದು, ಎಲ್ ಡಿ ಎಲ್ ಡಿ ಅಂತ ಏನೋ, ಆ ಎಲ್ ಡಿ ಥರ ಫುಲ್ಲು ಅದು ಹಾಕೋರು, ಕ್ಯಾಸೆಟು ಹಾಕೋರು, ಈ ಕಡೆ ರೆಕಾರ್ಡು ಆಗೋದು, ಅದು ಕೂಡ ತೊಗೊಂಡೋಗಿ ಬರೇ ಆ ಒಂದು ಸಿಸ್ಟಮ್ ಅದೋಗಿ ಇಟ್ಬಿಟ್ಟು ಬಾ ಹೋಗು ಅಂದರು. ಅವನೇನು ಮಾಡ್ದ ಮಾರ್ವಾಡಿ, ಆ್ಯಕ್ಚುಲಿ ಅವನು ಎಲ್ಲ ಐಟಮು ತೊಗೊತಾನಲ್ವ, ಅವನು ಸ್ಪೂನ್ ಕೂಡ ಬಿಡಲ್ಲ ಅವನು. ಅವನೇನು ಮಾಡ್ದ, ಇದಕ್ಕೆ ಸ್ಪೀಕರ್ ಇಲ್ವಾ ಅಂದ. ಇದೆ ಸರ್ ಸ್ಪೀಕರು, ಸದ್ಯಕ್ಕಿದೊಂದು ಇಟ್ಕೊಳ್ಳಿ ಅಂದೆ. ಅವನಿಗೆ ಗೊತ್ತಾಗಾಯ್ತು ಸಿಸ್ಟಮೇ ಬಂದಿದೆ ಅಂದಮೇಲೆ ಸ್ಪೀಕರ್ ನೆಕ್ಸ್ಟ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ತೊಗೊಂಡೋಗಿ ಸಿಸ್ಟಮ್ ಇಟ್ವಿ. ಅದಕ್ಕೆ ಎಷ್ಟು ಎಂಟುನೂರು ರೂಪಾಯಿನೋ ಬಂತು, ಎಂಟುನೂರು ರೂಪಾಯಿ ಖಾಲಿ. ಆಮೇಲೆ ಮತ್ತೆ ನೆಕ್ಸ್ಟು ಒಂದು ಎರಡು ದಿನ ಬಿಟ್ಟು ಮತ್ತೊಂದು ಸ್ಪೀಕರು, ಅದಕ್ಕೊಂದು ಐನೂರು ರೂಪಾಯಿ, ಮತ್ತೆ ಇನ್ನೊಂದು ಸ್ಪೀಕರು ಅದು ಐನೂರು ರೂಪಾಯಿ, ಎಲ್ಲ ಅಡ, ಇವ್ರ ದುಡ್ಡು ಖಾಲಿ. ಸರಿ, ಏನು ಮಾಡ್ಬೇಕು ನೆಕ್ಸ್ಟು, ಖಾಲಿ ದುಡ್ಡು. ಆ ಟೈಮಲ್ಲಿ ಒಬ್ಬರು ಹೊಸಕೋಟೆಯಿಂದ ಒಂದು ನಾವೊಂದು ಅಭಿಮಾನಿಗಳು ಗ್ಯಾಂಗ್ ಬಂದರು ರಘುವೀರ್ ಸರ್ನ ಹುಡ್ಕೊಂಡು. ಆಗ ಇವರು ಬಚ್ಚೇಗೌಡರು ಆ ಜಾಗದಲ್ಲಿ ಮಿನಿಸ್ಟ್ರ್ ಏನೋ ಎಮ್ ಎಲ್ ಏನೋ ಆಗಿದ್ರು ಆ ಕ್ಷೇತ್ರದಲ್ಲಿ, ಈ ಹೊಸಕೋಟೆ ನಂದಗುಡಿ ಆ ಕಡೆ ಕ್ಷೇತ್ರದಲ್ಲಿ ಬಚ್ಚೇಗೌಡರು ಆಗ ಅವರು ಅಧಿಕಾರದಲ್ಲಿದ್ದರು, ಅಲ್ಲಿ ಎಮ್ ಎಲ್ ಎ ಆಗಿದ್ರು ಅವರು. ಆ ಕಡೆ ಸುಮಾರು ಜನ ನಂದಗುಡಿ ಹತ್ರ ರಘುವೀರ್ ಸರ್ ಅಭಿಮಾನಿಗಳಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ರಘುವೀರ್ ಸರ್ಗೆ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬಕ್ಕೆ ಇನ್ ಗೆಸ್ಟಾಗಿ ಇನ್ವೈಟ್ ಮಾಡಕ್ಕೆ ಬಂದರು. ಮನೆಗೆ ಬಂದವ್ರಿಗೆಲ್ಲ ಇವ್ರು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಅಣ್ಣ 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 ಅಂತ ಬಂದರು, ಖುಷಿ ಪಟ್ಟರು. ನೆಕ್ಸ್ಟ್ ನಾವು ನಂದಗುಡಿಗೆ ಹೋಗ್ಬೇಕು, ದುಡ್ಡಿಲ್ಲ. ಇವ್ರು ಕೇಳಿದ್ರು, ಅಣ್ಣ ನಾವು ಏನೋ ಕಾರೆಲ್ಲ ಕಳಿಸ್ತೀವಿ, ನೀವು ಹೆಂಗಣ್ಣ ಬಂದ್ಬಿಡಿ ಆಗಿ. ಇವ್ರು ಬೇಡ ಅಂದರು. ಅಣ್ಣ ದುಡ್ಡೇನಾದರೂ ಬೇಕಾ ಅಣ್ಣ ಅಂದರು. ಏ ದುಡ್ಡು ಗಿಡ್ಡಲ್ಲ, ನಾನು ಎಲ್ಲರೂ ನಾನು ಯಾವ ಪ್ರೋಗ್ರಾಮ್ ನಾನು ದುಡ್ಡೆಲ್ಲ ತೊಗೊಳಲ್ಲ, ನಂಗೆ ಆ ಥರ ಎಲ್ಲ ನಾನು ಇಷ್ಟ ಇಲ್ಲ, ನನ್ನ ಅಭಿಮಾನಿಗಳನ್ನ ಯಾರನ್ನೂ ನಾನು ಡಿಸ್ಟರ್ಬ್ ಮಾಡಲ್ಲ, ನಾನು ನಾನು ಯಾರಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಅಂತ ಹೇಳಿದ್ರು ಇವರು. ನನಗೆ ಇವ್ರಿಗೆ ಮಾತಾಡ್ತಬೇಕಾದ್ರೆ ಒಂಥರ ಹೊಟ್ಟೆ ಉರಿತಾ ಇದೆ, ಇಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ ಏನಿಲ್ಲ, ಇವ್ರು ಹೆಂಗೆ ಇವ್ರು ಹಿಂಗೆ, ಓ ನಾನು ಹಂಗೆ ಬರ್ತೀನಿ, ನಂಗೆ ಏನು ಬೇಡ ಅಂತ ಹೇಳ್ತಿದ್ದಾರೆ ಅಂತ ನನಗೆ ಒಂದು ಕಡೆ ಬೇಜಾರಾಗ್ತಾ ಇದೆ. ನಮ್ಮ ಹತ್ರ ಇದ್ದರೆ ಓಕೆ ಹೋಗ್ಬೋದು ಕೊಡ್ಬೋದು, ನಮಗೆ ತಿನ್ನಕ್ಕೆ ದುಡ್ಡಿಲ್ಲ, ಊಟ ಇಲ್ಲ, ಇವ್ರು ಬೇರೆ ಏನು ಕೊಡಬೇಡಿ ಅಂತ ಇದ್ದಾರೆ, ನಾನು ಹಂಗೆ ಬರ್ತೀನಿ ಅಂತಿದ್ರೆ ಹೆಂಗೆ ಹೋಗ್ತಾರೆ ಇವರು? ನಾನು ಸರಿ ಏನೋ ಮಾತು ಹೇಳಿರ್ಬೋದೇನೋ, ಅಲ್ಲಿ ನಾಳೆ ಹೋಗಲ್ವೇನೋ ನಂದಗುಡಿಗೆ ಅಂದ್ಕೊಂಡೆ ನಾನು.
ನಾನು ಹೇಳಿದೆ, ಏನು ಸರ್ ನಮ್ಮ ಹತ್ರ ಏನಿಲ್ಲ, ನೀವು ಯಾಕೆ ಸರ್ ಬ ಬರ್ತೀನಂತ ಒಪ್ಕೊಂಡ್ರಿ ಅಂತ ಹೇಳಿದೆ. ಹೇ ಹಂಗೆಲ್ಲ ಅಭಿಮಾನಿಗಳಿಗೆಲ್ಲ ನಮ್ಮನ್ನ ಇಷ್ಟಪಟ್ಟು ಬಂದು ಕೇಳ್ಕೊಂಡ ನಾವು ಹೋಗ್ಬೇಕಪ್ಪ, ಹೋಗಿಲ್ಲ ಅಂದರೆ ಬೆಲೆ ಇರಲ್ಲ, ಮತ್ತು ಅವ್ರ ಹತ್ರ ನಾವು ಅದಿದ್ದು ಕೇಳೋದು ಇಸ್ಕೊಳೋದು ಅದು ಸರಿಯಾಗಿರಲ್ಲ, ಅದು ನಾಳೆ ಸಹ ಎಲ್ಲ ನಮ್ಮ ಬಗ್ಗೆನೇ ಬೇರೆ ಥರ ಮಾತಾಡ್ಕೊತಾರೆ, ನಮ್ಮನ್ನು ಪ್ರೀತಿಸಿದಾಗ ನಾವು ಅವ್ರ ಹತ್ರ ಎಕ್ಸ್ಪೆಕ್ಟೇಷನ್ ಮಾಡೋದು ತುಂಬ ದೊಡ್ಡ ತಪ್ಪು, ಅದು ಸರಿ ಇಲ್ಲ ಅಂತ ಇವ್ರು ನನಗೆ ಹೇಳಿದ್ರು. ಅಲ್ಲಿ ಯಾರೋ ಒಬ್ಬರು ಹಾಸ್ಟೆಲ್ ಲೋಕಲ್ಲಿ ಒಬ್ಬರು ನಮ್ಮ ಸಿನಿಮಾದವ್ರು ಒಬ್ರು ಅಲ್ಲಿದ್ದಾರೆ ಅಂತ ಒಬ್ರು ಗೊತ್ತಾಯ್ತು ನಮಗೆ. ಅದು ಕೋಇನ್ಸಿಡೆಂಟ್ ನೋಡಿ ಹೇಗೆ ಲಿಂಕ್ ಮಾಡುತ್ತೆ ಅಂದರೆ ಮನುಷ್ಯನಿಗೆ. ಅಲ್ಲಿ ಸಿನಿಮಾದವ್ರು ಯಾರಂದರೆ fight master Madhu, tiger Madhu. Tiger Madhu ಬಂದು ಮನೆ ಅಲ್ಲೇ ಕೆಳಗಡೆ ಒಂದು ಸ್ವಲ್ಪ ಅಲ್ಲಿ ಇವ್ರು ಇದ್ದಂಥ ಜಾಗದಿಂದ ಒಂದು ಮುಕ್ಕಾಲು ಕಿಲೋಮೀಟರ್ ಕೆಳಗಡೆ ಡೌನು. ಆ ಟೈಗರ್ ಮಧುಗೂ ಇವ್ರಿಗೂ ಹೇಗೆ ಲಿಂಕ್ ಅಂದರೆ, ಟೈಗರ್ ಮಧು ಅವರು chaitrada premanjali ಸಿನಿಮಾದಲ್ಲಿ ಫೈಟರ್ ಆಗಿ ಕೆಲಸ ಮಾಡಿದ್ದಾರೆ. ಫೈಟರ್ ಆಗಿ ಇವ್ರ ಪ್ರೊಡಕ್ಷನಲ್ಲೇ ಫೈಟರ್ ಆಗಿ ಇದು ಮಾಡಿದ್ದಾರೆ. ಆಗ ಇವರು ತುಂಬ ಚೆನ್ನಾಗಿ ರಘುವೀರ್ ಸರ್ ಅವ್ರನ್ನ ನೋಡ್ಕೊಂಡಿದ್ರಂತೆ, ಎಲ್ಲರಿಗೂ ಟೀಮ್ ಫೈಟರ್ಸ್ಗಳಿಗೆ, ಫೈಟ್ ಮಾಸ್ಟರ್ ಎಲ್ರಿಗೂ. ಆಗ ಇವರು ಫೈಟರ್ ಮಧು ಏನು ಮಾಡಿದ್ದಾರೆ, ಸರ್ ನಿಮ್ಮ ಸಿನಿಮಾ ಟೈಮಲ್ಲಿ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಸರ್, ನೀವು ನಮ್ಮ ಈ ಏರಿಯಾದಲ್ಲಿ ಇರೋದು ನಮಗೆ ಗೊತ್ತೇ ಆಗಿಲ್ಲ ಸರ್ ಅಂತ ಇವರು ಮಧು ಇವ್ರಿಗೆ ಪರಿಚಯ ಆಗಿ ಇವರು ಇವರು ಅವರು ಮಾತಾಡ್ಕೊತಾ ಇದ್ರು. ಇವ್ರು ಹೇಳಿದ್ರು, ಓ ಮಧು ನೀವು ಇಲ್ಲೇನೇ ಇರೋದು ಮಧು ಅಂತ ಇವ್ರು ಕೇಳಿದ್ರು. ಅವರು ಹೌದು ಸರ್, ನಿಮಗೆ ಯಾರೋ ಕೆಲವರು ನೀವು ಇಲ್ಲಿ ಇದ್ದೀರಂತ ಗೊತ್ತಿತ್ತು, ಬಟ್ ಇದೇ ಜಾಗದಲ್ಲಿ ಇದ್ದೀರಂತ ಮಧುಗೂ ನನಗೂ ಗೊತ್ತಾಗಿಲ್ಲ ಸರ್ ಆಗೀಗಂದ್ರು. ಆಮೇಲೆ ಮಧು ಹತ್ರ ಇವ್ರು ಕೇಳಿದ್ರು, ಮಧು ಈ ಥರ ಹೆಂಗೆ ಹೆಂಗಿದೆ, ಹಿಂಗೆ ದುಡ್ಡು ಬೇಕು ಸಿಗುತ್ತಂತ, ಎಷ್ಟು ಬೇಕು ಸರ್ ಅಂದರು. ಎರಡು ಸಾವಿರ ರೂಪಾಯಿ ಬೇಕು ಅಂತ ಇವರು ರಘುವೀರ್ ಸರ್ ಹೇಳಿದ್ರು. ಏ ಎರಡು ಸಾವಿರ ಅಲ್ವಾ ಸರ್, ಇರಿ ಸರ್ ಬರ್ತೀನಂತ ಅವ್ರ ಮಗ ಆ್ಯಕ್ಚುಲಿ ಮಧು ಅಣ್ಣ ಹತ್ರ ಬಂದು ಆರ್ ಎಕ್ಸ್ ಇತ್ತು, Y red colour R X one thirty five ಅನ್ಕೊಂತೀನಿ, ಅವಾಗ ತಾನೇ ಒನ್ ತರ್ಟಿ ಫೈವ್ ಲಾಂಚ್ ಆಗಿತ್ತು, R X one thirty five ಇತ್ತು. ಒನ್ ತರ್ಟಿ ಫೈವ್ ತೊಗೊಂಡು ಅವ್ರ ಮನೆಗೆ ಹೋಗಿ ಮನೆಯಿಂದ ಎರಡು ಸಾವಿರ ರೂಪಾಯಿ ಕ್ಯಾಶ್, ಬರೀ ಹಂಡ್ರೆಡ್ ಹಂಡ್ರೆಡ್ ರುಪೀ ನೋಟ್ಸೆ ತಂದು ಕೊಡು. ಅವಾಗ ನೂರು ನೂರು ರೂಪಾಯಿ ದೊಡ್ಡ ದೊಡ್ಡ ನೋಟು ತಂದು ಕೊಟ್ಟರು ಎರಡು ಸಾವಿರ ರೂಪಾಯಿ ಕ್ಯಾಶು. ಖುಷಿಯಾಗಿ ಇವ್ರು ಇಸ್ಕೊಂಡ್ರು. ನೋಡಿ, ಸಾಲ ಮಾಡಿ ಎರಡು ಸಾವಿರ ರೂಪಾಯಿ ದುಡ್ಡು ತೊಗೊಂಡು ಪೆಟ್ರೋಲ್ ಹಾಕೊಂಡು ನಾವು ನಂದಗುಡಿಗೆ ಹೋದ್ವಿ. ನಂದಗುಡಿಗೆ ಹೋಗಿದ ತಕ್ಷಣ ಅಲ್ಲಿ ಜನ ರಘುವೀರ್ ಸರ್ನ ನೋಡಿದ ತಕ್ಷಣ ಎಷ್ಟು ಖುಷಿ ಆನಂದ ಪಟ್ರು ಅಂದರೆ, ಒಬ್ಬ ಒಬ್ಬ ಹೆಂಗಸ್ರು ಮಕ್ಕಳು. ಆ್ಯಕ್ಚುಲಿ ನಾನು ಇದು ಕೂಡ ಫಸ್ಟ್ ಟೈಮ್ ನೋಡಿದ್ದು ನಾನು, ಒಂದು ಹೀರೋಗೆ ಅಭಿಮಾನಿಗಳು ಯಾವ ಥರ ಪ್ರೋತ್ಸಾಹ ಕೊಡ್ತಾರೆ, ಯಾವ ಥರ ಅಭಿಮಾನ ತೋರಿಸ್ತಾರೆ ಅಂತ ನಾನು ಮೊಟ್ಟ ಮೊದಲ ಬಾರಿಗೆ ನೋಡಿದ್ದು ನಂದುಗುಡಿಯಲ್ಲಿ. ಅಲ್ಲಿ ಬಚ್ಚೇಗೌಡರು ಇದ್ದಾರೆ, ಆ ಕ್ಷೇತ್ರದ ಎಮ್ ಎಲ್ ಎ ಅವರು ಬಚ್ಚೇಗೌಡರು ಇದ್ದಾರೆ. ಎಲ್ಲರೂ ರಘುವೀರ್ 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 ಅಂತಿದ್ದಾರೆ. ಇವ್ರು ಬಚ್ಚೇಗೌಡ್ರಿಗೆ ಒಂಥರ ಮುಜುಗರಾಗಾಯ್ತು, ಈ ಕ್ಷೇತ್ರದ ನಾನು ಶಾಸಕ, ಇಲ್ಲಿ ನನ್ನ ಹೆಸರು ಯಾರೂ ದೊಡ್ಡ ಮಟ್ಟದಲ್ಲಿ ಕೂಗ್ತಾ ಇಲ್ಲ, ಎಲ್ಲರೂ ರಘುವೀರ್ ರಘುವೀರ್ ಕೂಗ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೊಂಥರ ಮುಜುಗರಾಗಾಯ್ತು. ರಘುವೀರ್ ಸರ್ ಸ್ಟೇಜ್ ಮೇಲೆ ಇದ್ರಲ್ಲ, ಅವರು ಪಕ್ಕದಲ್ಲ ಗಮನಿಸಿದ್ರು ಇವರು, ಅಯ್ಯೋ ಎಲ್ಲ ನನ್ನ ಹೆಸರು ಕೂಗ್ತಾ ಇರೋದ್ರಿಂದ ಬಚ್ಚೇಗೌಡರಿಗೆ ಮುಜುಗರ ಆಗ್ತಾ ಅಂತ ತೀವ್ರ ಮಾಡಿದ್ರು. ಅಭಿಮಾನಿಗಳು ಒಂದೇ ಮಾತು ಹೇಳಿದ್ರು ಅವರು, ಇಲ್ಲಿ ನಾನು ಮುಖ್ಯ ಅಲ್ಲ ನಿಮಗೆ, ಯಾವಾಗ ವರ್ಷ ಪೂರ್ತಿ ನಿಮ್ಮ ಜೊತೆಲಿ ಇದು ಮಾಡೋರು ನೋಡ್ಕೊಂಡವ್ರು ನಿಮ್ಮ ಈ ಊರಿ ಅಂದರೆ ದೊರೆ ಬಂದು ಇವರು, ನಾನು ಯಾವಾಗ ಒಂದ್ಸರಿ ಬಂದು ಹೋಗಿದ್ದೀನಿ, ನನ್ನ ಜಾಸ್ತಿ ಯಾರು ನೀವು ಜೈಕಾರ ಮಾಡಬೇಡಿ, ಇವ್ರು ಇವ್ರನ್ನ ಗೌರವಿಸಿ ಅಂತ ಹೇಳಿ ಮಾಡಿದ್ರು. ಜನ ಕೇಳ್ತಾನೆ ಇಲ್ಲ, ರಘುವೀರ್ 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 ಅಂತಾರೆ, ಹಾಡಬೇಕು ಅದು ಇದು ಅಂತಿದ್ರೆ. ಆಗ ನೋಡಿ ರಘುವೀರ್ ಸರ್ ಸೂಕ್ಷ್ಮತೆ ಯಾವ ಥರ ಇದೆ ಅಂದರೆ, ಇದು ಕೆಲವ್ರು ಕಲಿಬೇಕು ಆ್ಯಕ್ಚುಲಿ, ನಿಜ ಹೇಳ್ತಾ ಇದ್ದೀನಿ, ಈ ಪ ಈ ವಿಷಯನ ಕಲಿಬೇಕು. ಯಾಕಂದರೆ ಇದು ಅಹಂಕಾರ ಇನ್ನೊಂದೇನು ಒಳ್ಳೇದಲ್ಲ ಕೆಲವ್ರಿಗೆ ಹೇಳ್ತಾ ಇದ್ದೀನಿ. ರಘುವೀರ್ ಸರಲ್ಲಿ ಆ ಕ್ಷಣದಲ್ಲಿ ಅವರಲ್ಲಿ ಇದ್ದಂಥ ಸೆನ್ಸ್ ಯಾವ ಥರ ಕೆಲಸ ಮಾಡ್ತಂದ್ರೆ, ಇಡೀ ಜನಗಳ ಮುಂದೆ ಪಬ್ಲಿಕ್ಕಲ್ಲಿ ಸ್ಟೇಜ್ ಮೇಲ್ಗಡೆ ಇವ್ರ ಕಾಲಿಗೆ ಬಿದ್ದರು, ಬಚ್ಚೇಗೌಡ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದಾಗ ಏನಾಯ್ತಂದ್ರೆ ಅಲ್ಲೆಲ್ಲರ ಮುಖದಲ್ಲಿ ಒಂಥರ ಶಾಂತಿ ಭಾವನೆ ಬಂತು. ರಘುವೀರ್ ಅಷ್ಟು ದೊಡ್ಡ ನಟ ಹೋಗಿ ಬಚ್ಚೇಗೌಡ್ರ ಕಾಲಿಗೆ ಬಚ್ಚೇಗೌಡ್ರ ಕಾಲಿಗೆ ನಮಸ್ಕಾರ ಮಾಡ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು, ಅಂದ್ರೆ ಇವ್ರ ಮೈಂಡ್ನ ನೋಡಿ, ಆ ಜನಗಳ ಮೈಂಡ್ನ ಎಷ್ಟು ನೀಟಾಗಿ ಡೈವರ್ಟ್ ಮಾಡಿದ್ರಂದ್ರೆ, ನಾನು ಯಾವತ್ತು ಇವತ್ತು ಒಂದ್ ದಿವಸ ಬರ್ತೀನಿ ಹೋಗ್ತೀನಿ, ನಾಳೆ ದಿವಸ ಊರ್ ಜನಕ್ಕೂ ಮತ್ತು ಇಲ್ಲಿರುವಂಥ ಶಾಸಕರಿಗೆ ಯಾವತ್ತೂ ಕ್ಲಾಶ್ ಆಗಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಇಡೀ ಆ ಬಚ್ಚೇಗೌಡ್ರವರು ಅವರ ಒಂದು ಲಿಮಿಟ್ ಏನಿದೆ, ಅವರು ಆ ಶಾಸಕರಾಗಿದ್ರಲ್ಲ ಆ ಜಾಗದಲ್ಲಿ ಇವ್ರಿಗೆ ಹೆಚ್ಚಾಗಿ ಗೌರವ ಸಿಗೋ ರೀತಿಯಲ್ಲಿ ಆನ್ ಸ್ಟೇಜಲ್ಲಿ ರಘುವೀರ್ ಸರ್ ಅವತ್ತು ಮಾಡಿದ್ರು. ನಮ್ಮವ್ರು ಕೆಲವರೆಲ್ಲ ಏನು ಮಾಡ್ತಾರೆ ಗೊತ್ತಲ್ವಾ, ನನಗೆ ಹೊಗಳ್ತಾ ಇದಾರ, ನನ್ಗೆ ಜೈಕಾರ ಮಾಡ್ತಿದಾರ, ನಂದಷ್ಟೇ ನೋಡ್ಕೊಳ್ಳಿ ಅಂತಾರೆ. ಅಲ್ಲಿ ಇನ್ನೊಬ್ರದ್ದು ಇನ್ನೊಬ್ರದ್ದು ಯಾರು ಥಿಂಕ್ ಮಾಡಲ್ಲ. ಬಟ್ ರಘುವೀರ್ ಸರ್ದು ಅವರ ಸೂಕ್ಷ್ಮತೆ ಮತ್ತು ಅವರು ಆಲೋಚನೆ ಮಾಡ್ತಿದ್ದಂಥ ಆ ಆ ಮೈಂಡ್ ಸೆಟ್ಟು ಎಲ್ರಿಗೂ ಒಂದು ನ್ಯಾಯವಾಗಿ ಸಿಗ್ತಾ ಇತ್ತದು. ಅವ್ರ ಕಾಲಿಗೆ ಬಿದ್ದಿದ್ದು ಕೂಡ, ಇನ್ನೊಬ್ರ ಕಾಲಿಗೆ ನಮಸ್ಕಾರ ಮಾಡಿದ್ದು ಕೂಡ ನಾನು ಫಸ್ಟ್ ಟೈಮ್ ನೋಡಿದ್ದು ರಘುವೀರ್ ಸರ್ನೇ. ಆಗ ಇವ್ರ ಕಾಲಿಗೆ ಬಿದ್ದಾಗ ಅಲ್ಲಿ ಆಡಿಯನ್ಸ್ ಮೈಂಡ್ ಡೈವರ್ಟ್ ಆಯಿತು. ಸೊ ಅದಾದಮೇಲೆ ಅಲ್ಲಿರೋ ಅಂಥ ಅಭಿಮಾನಿಗಳೆಲ್ಲ ಏನು ಮಾಡಿದ್ರು, ರಘುವೀರ್ ಸರ್ನ ಹಾಡು ಹಾಡಿಸ್ಬೇಕಂತ ಹೇಳಿದ್ರು. ರಘುವೀರ್ ಸರ್ ಮೊಟ್ಟ ಮೊದಲ ಬಾರಿಗೆ ನಾನು ಹಾಡಾಡಿದ್ದು ಇದು ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಅದು ಸವಿಯೋ ಕನ್ನಡ, ಆ ಹಾಡು ಹಾಡಿದ್ರು. ಜನ ಅಂತೂ ಏನು ಖುಷಿ ಪಟ್ರು. ನನಗೆ ರಘುವೀರ್ ಸರ್ ಹಾಡ್ತಾರ ಅಂತ ಕೂಡ ನನ್ಗೆ ಅದೇ ಮೊಟ್ಟ ಮೊದಲ ಬಾರಿಗೆ. ಆಮೇಲೆ ನನಗೆ ನಾನು ನೋಡಿದ್ದು ಅಷ್ಟು ಅದ್ಭುತವಾಗಿ ಹಾಡಿದ್ರು ಕನ್ನಡದ ಬ ಸಾಂಗು. ಅದಾದಮೇಲೆ ಎಲ್ಲರೂ chaitrada premanjali ಹಾಡು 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 ಅಂತಿದ್ರು. ಬಟ್ ಅವ್ರು chaitrada premanjali ಸಾಂಗ್ ಹಾಡಿಲ್ಲ. ಅದು ಆದಮೇಲೆ ಇನ್ನೊಂದು ಹಾಡು ಹಾಡಿದ್ರು ಅವರು, ಅಂಬರೀಷ್ ಅಣ್ಣಂದು ಮಿಡಿದ ಹೃದಯ ಸಿನಿಮಾದು, ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೂ. ಅದು ಕೂಡ ಅದ್ಭುತವಾಗಿ ಹೆಣ್ಮಕ್ಳೆಲ್ಲ ಚಪ್ಪಾಳೆ, ಅಯ್ಯೋ ಆ ಲೇಡೀಸ್ ವಿಜಲ್ ಮಾಡಿದ್ದು ನಾನು ಫಸ್ಟ್ ನೋಡಿದ್ದು ಅದೇ ಊರಲ್ಲೇ. ರಘುವೀರ್ ಸರ್ಗೋಸ್ಕರ ಈ ಸಾಂಗ್ ಕೇಳಿ, ತಂದೆ ಉಡ್ಸೋ ಸೀರೆ, ತಾ ತಂದೆ ಕೊಡಿಸೋ ಸೀರೆ ಸಾಂಗು, ತಾಯಿ ಉಡ್ಸೋ ಸೀರೆ, ಆ ಸಾಂಗ್ ಎರಡು ಹಾಡು ಹಾಡಿದ್ರು. ತುಂಬ ಜನ ಎಲ್ಲ ಖುಷಿ ಪಟ್ಟರು. ಅಷ್ಟರಲ್ಲಿ ಕಾರ್ಯಕ್ರಮ ಸಂಜೆ ಆಯಿತು. ಬಚ್ಚೇಗೌಡರು ಅನ್ನೋ ಸ್ಟೇಜ್ ಮೇಲ್ಗಡೆ ನಾನು ಬರ್ತೀನಿ ಅಂತ ರಘುವೀರ್ ಸರ್ ಬಂದರು. ಆಮೇಲೆ ಜನ ಎಲ್ಲ ಅಣ್ಣ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ಇಡೀ ಎಲ್ಲಿ ಎಲ್ಲಿ ನನ್ನ ಹೆಂಗೆ ಕರ್ಕೊಂಡು ಹೋಗ್ತಾ ಇದ್ರು ಅಂದರೆ ಈ ರೀತಿಯಲ್ಲಿ ಈ ಥರ ಒಂದು ಅಭಿಮಾನ ತೋರಿಸೋ ಜನ ಹೀಗೂ ಇದ್ದಾರ. ನನಗೆ ಒಂದು ಕಡೆ ಇವ್ರು ಇವ್ರು ಪಡ್ತಾರೋ ಕಷ್ಟ ಒಂದು ಕಡೆ ನೋಡೋದ, ಇಲ್ಲಿ ಇವ್ರು ಸಿಗ್ತಾರೋ ಗೌರವ ಒಂದು ಕಡೆ ನಾನು ನೋಡೋದ, ನನಗೆ ಟೋಟಲಿ ಕನ್ಫ್ಯೂಷನ್. ಅಂದರೆ ಲಾಸ್ಟಿಗೆ ಏನು ಮಾಡಿದ್ರು ಎಲ್ಲರೂ, ಅಣ್ಣ ನಿಮ್ಗೆ ಇವಾಗಲೂ ಹೇಳಿ, ನಿಮ್ಗೆ ಏನಾದರೂ ದುಡ್ಡು ಬೇಕಾ ಇಲ್ಲಿ ಬಂದಿದ್ದಕ್ಕೆ ಹಾಗೆ ಅವ್ರು ಹೇಳಿದ್ರು. ನನ್ನ ದುಡ್ಡು ಗಿಡ್ಡು ಏನು ಬೇಡ್ರಪ್ಪ, ನೀವು ಈ ಪ್ರೀತಿಯಿಂದ ಏನು ಕೊಡಿಸ್ತೀರಾ ಹೇಳಿ ಅಂದರು. ಏನು ಬೇಕಣ್ಣ ಅಂದರು. ನನಗೇನಿಲ್ಲ, ಒಂದು full bottle M C brandy, ಒಂದು ಎರಡು ಪ್ಯಾಕ್ ಸಿಗರೇಟು ಅಷ್ಟೇ ಕೇಳಿದ್ದವರು. ಅಭಿಮಾನಿಗಳ ಹತ್ರ ಇವ್ರ ಸ್ವಂತ ಪೆಟ್ರೋಲ್ ಹಾಕ್ಕೊಂಡು, ಇವ್ರ ಸಮಯನ ಸ್ಪೆಂಡ್ ಮಾಡಿ, ಇವ್ರ ಕಾರ್ ತೊಗೊಂಡು, ಇವ್ರ ಬಿ ಇನ್ನೊಬ್ರ ಹತ್ರ ಟೈಗರ್ ಮಧು ಅಣ್ಣ ಹತ್ರ ದುಡ್ಡು ತೊಗೊಂಡು ಸಾಲ ಮಾಡಿಕೊಂಡು ಇವರು ಅಭಿಮಾನಿಗಳಿಗೋಸ್ಕರ ಹೋದ್ರು. ಬಟ್ ಅಭಿಮಾನಿಗಳ ಹತ್ರ ತೊಗೊಂಡಿದ್ದವರು ಪ್ರೀತಿ ವಿಶ್ವಾಸ ಲಾಸ್ಟಲ್ಲಿ ತೊಗೊಂಡಿದ್ದು ಒಂದು full bottle M C brandy, ಎರಡು ಪ್ಯಾಕಿಂಗ್ ಸಿಗರೇಟ್ ಅಷ್ಟೇ. ಯಾಕಂದ್ರೆ ಇವತ್ತು ನಾನು ಕಾರ್ಯಕ್ರಮ ಮಾಡ್ತೀನಿ, ನನಗೆ ಗೊತ್ತು ರಘುವೀರ್, ಅದೇ ರಘುವೀರ್ ಸರ್ ಹೆಸರಲ್ಲಿ ಯಾರ್ಯಾರು ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿದೆ. ಬಟ್ ರಘುವೀರ್ ಸರ್ ಆಗಿನ ಕಾಲದನೇ, ಆಗಿನ ಟೈಮಲ್ಲೇ ಅವ್ರು ಅಷ್ಟು ಕಷ್ಟ ಇದ್ರೂ ಕೂಡ ಅಭಿಮಾನಿಗಳಿಗೋಸ್ಕರ, ಚಿತ್ರರಂಗದವ್ರಿಗೋಸ್ಕರ ಅಷ್ಟು ಗೌರವ ಕೊಡೋರು, ಅವರ ಒಂದು ಪ್ರಾಣನ ಅಷ್ಟು ಕೊಡೋರು, ಅಂದರೆ ಸಮಯನ ಕೊಡೋರು, ಇನ್ವಾಲ್ವ್ ಆಗೋರು, ಅಷ್ಟೆಲ್ಲ ಇತ್ತು. ಯಾರ ಹತ್ರನೂ ಅವ್ರು ಯಾರ ಹತ್ರನೂ ದುಡ್ಡು ತೊಗೊಂಡಿದ್ದು ನಾನು ನೋಡಿಲ್ಲ. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಎರಡು ಅಥವಾ ಮೂರು ಹಾಡುಗಳು ಹಾಡ್ಬಿಟ್ಟು ಬರೋರು. ಬಹುಶಃ ಆಗಿನ ಕಾಲದಲ್ಲಿ ಯಾರಾದರೂ ವಿಡಿಯೋ ಏನಾದರೂ ಫೋಟೋಗಳು ತೆಗೆದಿದ್ರೆ ಕೆಲವೊಂದು ಇಂಥದ್ದೆಲ್ಲ ನಿಮ್ಗೆ ಯಾರಾದರೂ ಸಿಕ್ಕಿದ್ರೆ ದಯವಿಟ್ಟು ಈಗಿನ ಜನ್ರೇಷನಲ್ಲಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಹಾಕಿ, ರಘುವೀರ್ ಸರ್ ಅವಾಗ ಯಾರ್ಯಾರು ಎಲ್ಲೆಲ್ಲ ಹಾಡು ಹಾಡಿದ್ದಾರೆ ಅನ್ನೋದು ಈ ಥರ ಇತ್ತು. ಆಮೇಲೆ ಅವ್ರು ಕೆಲವೊಂದು ಯಾರಾದರೂ ಮದುವೆಗೆ ಬಂದು ಇನ್ವೈಟ್ ಮಾಡೋರು, ಎಷ್ಟು ಸಿಂಪಲಾಗಿ ಹೋಗೋರು ಅಂದರೆ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಆರ್ಕೆಸ್ಟ್ರಾ ಇದ್ರೆ ಇವ್ರು ಹೇಳೋರು ನಾನು ಒಂದೆರಡು ಹಾಡು ಹಾಡ್ತೀನಿ. ಜನಗಳಿಗೆಲ್ಲ ಪ್ರತಿಯೊಬ್ಬರಿಗೂ ಸರ್ಪ್ರೈಸ್ ಕೊಡೋರು. ರಘುವೀರ್ ಒಳಗಡೆ ಒಬ್ಬ ಗಾಯಕ ಕೂಡ ಇದ್ದಾನೆ ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿಲ್ಲ. ಆ್ಯಕ್ಚುಲಿ ಅವ್ರು ತುಂಬ ಅದ್ಭುತವಾಗಿ ಹಾಡೋರು. ಅವರು ಅವ್ರು ಮುಂದೆ ಅದು ಆಸೆ ಇತ್ತು ಅವ್ರಿಗೆ, ಮುಂದಿನ ದಿನಗಳಲ್ಲಿ ನಾನು ಚಲನಚಿತ್ರಗಳಲ್ಲಿ ಕೂಡ ಹಾಡಬೇಕಂತ ತುಂಬ ಆಸೆ ಇತ್ತು. ತುಂಬ ಚೆನ್ನಾಗಿ ಹಾಡೋರು, ಶ್ರುತಿ ಸಾಹಿತ್ಯ ಎಲ್ಲೂ ಒಂದು ಕಡೆ ಒಂಚೂರು ಎಲ್ಲೂ ಅವರು ತಪ್ತಾ ಇರಲಿಲ್ಲ. ಆಮೇಲೆ ಕೆಲವೊಂದು ಸಾಂಗ್ಸ್ ಎಲ್ಲ ಹೆಂಗಂದ್ರೆ, ಈಗೆಲ್ಲ ನಾವು ನೋಟ್ಬುಕ್ ಅದನ್ನ ಲಿರಿಕ್ಸ್ನ ನೋಡ್ಕೊಂಡು ಹಾಡ್ತೀವಿ, ಅವ್ರು ನೋಡ್ಕೊಂಡೇ ಹಾಡ್ತಾ ಇರಲಿಲ್ಲ, ಅವ್ರು ಬಾಯ್ಪಾಠ ಮಾಡ್ಕೊಂಡೇ ಹಾಡೋರು. ಸುಮಾರು ಒಂದು ಐದಾರು ಹಾಡುಗಳು ಹಂಗೆ ಹಾಡೋರು. ರಾ ಅಣ್ಣವ್ರದ್ದು ಒಂದು ಎರಡು ಹಾಡು ಹಾಡೋರು, ಅಂಬರೀಷ್ ಅಣ್ಣೊಂದು ಎರಡು ಹಾಡೋರು. ಆಮೇಲೆ ಲಾಸ್ಟಲ್ಲಿ ಬರ್ತಾ ಬರ್ತಾ ವಿಷ್ಣುವರ್ಧನ್ ಸಾರ್ದು ಯಜಮಾನ ಸಿನಿಮಾ ಬಂತು. ಆ ಯಜಮಾನ ಸಿನಿಮಾದಲ್ಲಿ ಇದು ಪ್ರೇಮ ಚಂದ್ರಮ ಆ ಸಾಂಗು ಅದು ಕೂಡ ಹಾಡೋರು, ಸುಮಾರು ಕಡೆ ಹಾಡೋರು, ಅದು ಕೂಡ ಅದು ಹಾಡು. ಆ ಥರ ಅವರು ರೆಗ್ಯುಲರ್ ಆಗಿ ಅವರೆಲ್ಲೇ ಹೋದರೂ ಕೂಡ ಒಂದು ಅಂಬರೀಷ್ ಅಣ್ಣಂದು ಹಾಡು, ಒಂದು ರಾಜ್ಕುಮಾರ್ ಸಾರ್ದು ಒಂದು ಹಾಡು, ಒಂದು ವಿಷ್ಣುವರ್ಧನ್ ಸಾರು, ಇವರು ಮೂರು ಜನದ್ದು ಒಂದೊಂದು ಹಾಡು ಹಾಡ್ಬಿಟ್ಟೇ ಬರೋರು. ಆ್ಯಕ್ಚುಲಿ ಇವ್ರ ಸಿನಿಮಾದವ್ರು ಯಾರು ಹಾಡ್ತಾನೆ ಇರಲಿಲ್ಲ. ಕೆಲವರು ಇವ್ರು ಸರಿಯಾಗಿ ಕೆಲವರು ಫೀಮೇಲ್ ಸಿಂಗರ್ ಸಿಗ್ತಾ ಇರಲಿಲ್ಲ. ಅಂದರೆ ರಘುವೀರ್ ಸರ್ ಹಾಡು ಇವಾಗಲೂ ಅಷ್ಟೇ, ಎಲ್ಲರೂ ಅವ್ರ ಕಾಂಬಿನೇಷನ್ ಯಾರಾದರೂ ಹಾಡ್ಬೇಕಂತ ಅಷ್ಟು ಈಸಿ ಇಲ್ಲ, ತುಂಬ ಟಫ್ ಸಾಂಗ್. ಅದಕ್ಕೆ ಅವರು ಏ ನನ್ನ ಹಾಡು ಏನೇ ಹಾಡ್ಬೇಕಾದ್ರೂ ಎಸ್ ಪಿ ಅವರೇ ಹಾಡಬೇಕು, ನಾನು ಹಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವರು ಎಲ್ಲೂ ಅವ್ರ ಸಿನಿಮಾ ಹಾಡುಗಳು ಹಾಡ್ತಾ ಇರಲಿಲ್ಲ. ಕೆಲವೊಂದು ಯಾರೋ ತುಂಬ ಬಲವಂತದಿಂದ ಎಲ್ಲಾದರೂ ಹೋದರೆ ಒಂದು ಓ ಮಲೆನಾಡಿನ ಮೈಸೂರೇ ಆ ಸಾಂಗ್ ಒಂದು ಕೆಲವೊಂದು ಜಾಗದಲ್ಲಿ ಹಾಡೋರು. ಅದು ಬಿಟ್ಟು ಇನ್ನು ಬೇರೆ ಅವ್ರದ್ದು ಯಾವ ಸಿನಿಮಾ ಹಾಡು ಎಲ್ಲೂ ಹಾಡ್ತಾ ಇರಲಿಲ್ಲ ಅವರು. ಸೊ ಇದಾಯಿತು. ಸಿಂಧು ಅಕ್ಕ ಬರ್ತಾರಂತ ಒಂದು ಮೆಸೇಜು.